ನಮಸ್ಕಾರ, ಓಂ ವ್ಯಾಸ ಚಾನಲಿಗೆ ತಮಗೆ ಸ್ವಾಗತ. ಇಂದು ನಾನು ಜಮ್ಮು ಮತ್ತು ವೈಷ್ಣವ ದೇವಿ ದೇವಸ್ಥಾನದ ಬಗ್ಗೆ ಹೇಳುತ್ತೇನೆ. ವೈಷ್ಣವ ದೇವಿ ಎಂದರೆ ಲಕ್ಷ್ಮಿಯ ಇನ್ನೊಂದು ಅವತಾರ. ಆಕೆ ಶ್ರೀರಾಮಚಂದ್ರನನ್ನು ಮೋಹಿಸಿ ಮದುವೆಯಾಗಲು ಆಶಿಸುತ್ತಾಳೆ. ಆದರೆ ಶ್ರೀರಾಮಚಂದ್ರ ಪ್ರಭು, ನಾನು ಏಕಪತ್ನಿ ವ್ರತಸ್ಥ, ನಾನು ಮತ್ತೊಮ್ಮೆ ನಿನ್ನನ್ನು ಮದುವೆಯಾಗಲಾರೆ. ಬರುವ ಜನ್ಮದಲ್ಲಿ ನಾನು ನಿನ್ನನ್ನು ಶ್ರೀನಿವಾಸ ರೂಪದಲ್ಲಿ ಪದ್ಮಾವತಿಯಾಗಿ ನಾನು ನಿನ್ನನ್ನು ಒಪ್ಪಿಕೊಳ್ಳುತ್ತೇನೆ ಅಂತ ಹೇಳಿ, ನೀನು ಅಲ್ಲಿವರೆಗೂ ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಸಹಾಯ ಮಾಡಿ, ಆಶೀರ್ವಾದ ಮಾಡಿ, ಬಂದವರ ಎಲ್ಲ ಕಷ್ಟವನ್ನು ನಿವಾರಣೆ ಮಾಡು ಅಂತ. ನೀನು ವೈಷ್ಣವ, ನನ್ನನ್ನು ಇಷ್ಟಪಟ್ಟಿರುವುದರಿಂದ ನೀನು ಇನ್ನೊಮ್ಮೆ ವೈಷ್ಣವ ದೇವಿ ಎಂದು ನಿನಗೆ ಹೆಸರು ಕೊಡುತ್ತೇನೆ ಅಂತ ಹೇಳುತ್ತಾನೆ. ವೈಷ್ಣವ ದೇವಿಗೆ ನೀವು ಹೋಗಬೇಕಾದರೆ ಗುಹೆ ಒಳ್ಳೆ ಒಳಗಡೆ ತಾಯಿ ಇರುತ್ತಾಳೆ. ತಾಯಿಯನ್ನು ನೋಡುವ ಮೊದಲು ವೀರಭದ್ರೇಶ್ವರ ಸ್ವಾಮಿಯನ್ನು ನೀವು ನಮಸ್ಕರಿಸಬೇಕು. ವೀರಭದ್ರೇಶ್ವರ ಸ್ವಾಮಿ ಒಮ್ಮೆ ವೀರಭದ್ರ ಎನ್ನುವ ವ್ಯಕ್ತಿ, ಓರ್ವ ವ್ಯಕ್ತಿಯು ಈ ತಾಯಿಯನ್ನು ನೋಡಿ ಅವಳ ಸುಂದರ ಮುಖವದನವನ್ನು ನೋಡಿ ಮೋಹಿಸುತ್ತಾನೆ. ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎನ್ನುವಾಗ ತಾಯಿ ಹೇಳುತ್ತಾಳೆ, ನೀನು ನನ್ನ ಮಗ ತನ್ ಕಂದ, ನಾನು ಶ್ರೀರಾಮಚಂದ್ರನನ್ನು ಬಿಟ್ಟು ಶ್ರೀ ಹರಿಯನ್ನು ಬಿಟ್ಟು ಬೇರೆ ಯಾರನ್ನೂ ವರಿಸಲಾಗುವುದಿಲ್ಲ ಅಂತ ಹೇಳಿದಾಗ ತಾನು ಮಾಡಿದಂಥ ತಪ್ಪಿನ ಅರಿವಾಗಿ ಕ್ಷಮೆಯಾಚಿಸುತ್ತಾನೆ. ತಾಯಿಯ ಪಾದದಲ್ಲಿ ಬಿದ್ದು ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ಆವಾಗ ತಾಯಿ ಆಶೀರ್ವಾದ ಮಾಡಿ, ಎಂದೂ ನೀನು ಏನೂ ಬೇಜಾರು ಮಾಡಿಕೊಳ್ಳಬೇಡ ಕಂದ, ಮಕ್ಕಳು ತಪ್ಪು ಮಾಡಿದರೆ ತಾಯಿ ಅದನ್ನು ತಿದ್ದುತ್ತಾಳೆ. ಹಾಗಾಗಿ ನೀವು ವೈಷ್ಣವದೇವಿ ಹೋಗುವಾಗ ವೀರಭದ್ರೇಶ್ವರ ಸ್ವಾಮಿಗೆ ನಮಸ್ಕಾರ ಮಾಡಿ ತದನಂತರ ನೀವು ವೈಷ್ಣವ ದೇವಿಯನ್ನು ದರ್ಶನ ಮಾಡಬೇಕು. ಇಲ್ಲಿ ನಿಮಗೆ ಒಂದು ತಿಳು ಒಂದು ಮುಖ್ಯವಾಗಿ ತಿಳುವಳಿಕೆ ಕೊಡುತ್ತೇನೆ. ವೈಷ್ಣವ ದೇವಿಗೆ ಹೋಗೋಕ್ಕೆ ನಿಮಗೆ ಟ್ರೈನ್ ಇದೆ ಮತ್ತು ಫ್ಲೈಟ್ಸು ಇದೆ. ಟ್ರೈನಲ್ಲಿ ಏನಾಗುತ್ತದೆ ಎಂದರೆ ಬೆಂಗಳೂರಿಂದ ಜಮ್ಮುವರೆಗೂ ತಾವು ಟ್ರೈನಲ್ಲಿ ಪ್ರವಾಸ ಬಳಸಬೇಕಾಗುತ್ತದೆ. ಇದು ಹತ್ತಿರ ಎರಡರಿಂದ ಮೂರು ದಿನ ಕಾಲ ಹಿಡಿಯುತ್ತದೆ. ಹಾಗಾಗಿ ಫ್ಲೈಟಲ್ಲಿ ತಾವು ಹೋಗುವುದಾದರೆ ಬೆಂಗಳೂರಿಂದ ಜಮ್ಮುವರೆಗೂ ಫ್ಲೈಟಲ್ಲಿ ಹೋಗಬಹುದು ಅಥವಾ ಟ್ರೈನಲ್ಲೂ ಜಮ್ಮುವರೆಗೂ ತಲುಪಬಹುದು. ಜಮ್ಮು ತಲುಪಿದ ನಂತರ ಅಲ್ಲಿಂದ ನಿಮಗೆ ಟ್ರಕ್ ರೂಪದಲ್ಲಿ ಕಟ್ರಾ ಎನ್ನುವ ಜಾಗಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಕಟ್ರಾ ಎಂದರೆ ಅದು ಒಂದು ತೀರಾ ಬೆಟ್ಟದ ತುದಿ ಇರುವಂತಹ ಸ್ಥಳ. ಆ ಸ್ಥಳದಲ್ಲಿ ನಿಮಗೆ ಸೇರಿಸುತ್ತೇವೆ. ಅವತ್ತು ಉಳಿದುಕೊಂಡು ಸುಧಾರಿಸಿಕೊಂಡು ಮಾರನೇ ದಿನ ಬೆಳಗ್ಗೆ ಮೂರು ರೀತಿಯಲ್ಲಿ ನೀವು ಈ ತಾಯಿ ದರ್ಶನ ಮಾಡಬಹುದು. ತಾಯಿ ಬೆಟ್ಟದ ಮೇಲೆ ವಾಸವಾಗಿರುತ್ತಾಳೆ. ಹಾಗಾಗಿ ಪಾದಚಾರಿಗಳಾಗಿ ಅಂದರೆ ನಡೆದುಕೊಂಡು ಹೋಗುವ ಒಂದು ವಿಧ, ಅದು ಸಮಯ ಹಿಡಿಯುತ್ತದೆ, ಎಲ್ಲರಿಗೂ ಆಗುವುದಿಲ್ಲ. ವಯಸ್ಸಾದವರು ಇರ್ತಾರೆ, ಮಕ್ಕಳಿರ್ತಾರೆ. ಹಾಗಾಗಿ ಅವರಿಗೆಲ್ಲ ನಿಮ್ಗೆ ಇವಾಗ ಕೇಬಲ್ ರೂಪ ಇದೆ, ಮತ್ತು ಪೋನಿ ರೈಡ್ಸ್ ಅಂತಾರೆ. ಪೋನಿ ರೈಡ್ಸ್ ಅಂದರೆ ಕುದುರೆ ಮೇಲೆ ತಾವು ಕೂತ್ಕೊಂಡು ಮೇಲ್ಗಡೆ ಹೋಗುವುದು. ಅದು ಸ್ವಲ್ಪ ಎಲ್ಲರಿಗೂ ಆಗದಂಥ ಕೆಲಸ. ಕಾರಣ ನಮ್ಮ ದೇಹದ ತೂಕ ಮತ್ತು ಅಲ್ಲಿ ಆ ಕುದುರೆಗೆ ಅದನ್ನು ಸರಿತೂಗೋದಕ್ಕೆ ಆಗೋದಿಲ್ಲ ಮತ್ತು ನಮಗೆ ಅಭ್ಯಾಸವಿಲ್ಲದೆ ಇರದ ಕಾರಣ ಕುದುರೆ ಮೇಲೆ ಹೋಗೋದು ಸ್ವಲ್ಪ ಶ್ರಮವಾಗುತ್ತದೆ. ಅಥವಾ ತುಂಬ ಕಂಫರ್ಟಬಲ್ ಆಗಿ ತಾವು ಹೋಗಬೇಕು ಅಂದರೆ ತಾವು ಹೆಲಿಕಾಪ್ಟರ್ ಮೂಲಕ ಹೋಗಬಹುದು. ಬೆಳಗ್ಗೆ ಹೋಗಿ ಸಂಜೆ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಆ ತಾಯಿ ದರ್ಶನ ಮಾಡಲಿಕ್ಕೆ ನೀವು ಬೆಳಗಿನ ಆರು ಗಂಟೆ ಹೆಲಿಕಾಪ್ಟರ್ ತಗೊಂಡರೆ ಕನಿಷ್ಠ ಪಕ್ಷ ಒಂದು ಮುಕ್ಕಾಲು ಗಂಟೆಯಲ್ಲಿ ತಾವು ಮೇಲೆ ತಲುಪುತ್ತೀರಿ. ತಲುಪಿದ ಕೂಡಲೇ ಹೆಲಿಪ್ಯಾಡಲ್ಲಿ ತಮ್ಮನ್ನು ಇಳಿಸುತ್ತಾರೆ. ಇಳಿದ ಕೂಡಲೇ ತಾವು ದೇವಿಯ ದರ್ಶನವನ್ನು ಮಾಡಿ ಅಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ನಿಮಗೆ ಸಿಕ್ಕಿರುವಂಥ ಎಲ್ಲ ವಸ್ತುಗಳನ್ನು, ತಮಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಮುಗಿಸ್ಕೊಂಡು ತಾಯಿ ದರ್ಶನವನ್ನು ಮಾಡಿಸ್ಕೊಂಡು ಅಲ್ಲಿ ವಿಶೇಷವಾಗಿ ಚುನರಿ ಕೊಡುತ್ತಾರೆ. ಚುನರಿ ಎಂದರೆ ತಾಯಿಯನ್ನು ಜೈ ಮಾತಾದಿ ಅಂತ ಬರವಣಿಗೆ ಇರುವಂತಹ ಬಟ್ಟೆ, ವಸ್ತ್ರಗಳು, ಅದನ್ನು ತಲೆಗೆ ಕಟ್ಟಿಕೊಂಡು ಜೈ ಮಾತಾದಿ ಎನ್ನುತ್ತಾರೆ. ಬೋಲೋ ಜೈ ಮಾತಾದಿ ಕಿ ಅಂತ ಅಲ್ಲಿ ಅವರು ಮಾತಾಡುವಂಥ ಸ್ಲೋಗನ್. ಅಲ್ಲಿ ತಾಯಿಯನ್ನು ದರ್ಶನ ಮಾಡಿ ನಿಮಗೆ ಬೇಕಾಗಿರುವವರಿಗೆ ಎಲ್ಲರಿಗೂ ಪ್ರಸಾದವನ್ನು ತೆಗೆದುಕೊಂಡು ನಂತರ ನೀವು ನೋಡಿಕೊಂಡು ವಾಪಸ್ಸು ಸಂಜೆ ವೇಳೆ ಬರುವಾಗ ಮತ್ತೊಂದು ಹೆಲಿಕಾಪ್ಟರನ್ನು ಹಿಡಿದುಕೊಂಡು ಮತ್ತೆ ಕಟ್ರಾಗೆ ಬರುತ್ತೀರಿ. ಆವಾಗ ಕಟ್ರಾಗೆ ಬಂದು ಸುಧಾರಿಸಿಕೊಳ್ಳಬಹುದು. ಇಲ್ಲದಿದ್ದರೆ ಅಲ್ಲಿಂದ ಮುಂದೆ ಪ್ರವಾಸ ಪಕ್ಕದಲ್ಲಿರುವಂಥ ಕಾಶ್ಮೀರ, ಕಾಶ್ಮೀರದಲ್ಲಿ ಕಾಶ್ಮೀರ ಪುರವಾಸಿನಿಯನ್ನು ನೋಡಿ ನೀವು ಪಹಲ್ಗಾಮ್ ಪಹಲ್ಗಾಮ್ ಗುಲ್ಮಾರ್ಗ್, ಸೋನ್ಮಾರ್ಗ್ ಈ ಥರ ಇರುವಂಥ ಎಲ್ಲ ವಿಶೇಷವಾಗಿರುವ ಸ್ಥಳಗಳನ್ನು ನೋಡಬಹುದು. ಇದು ಹತ್ತಿರ ಹತ್ತಿರ ನಿಮಗೆ ಆರು ದಿನ, ಐದರಿಂದ ಆರು ದಿನ ಬೇಕಾಗುತ್ತದೆ. ಆದರೆ ವೈಷ್ಣವ ದೇವಿಯನ್ನು ನೋಡಲು ಬರೀ ವೈಷ್ಣವ ದೇವಿಯನ್ನು ನೋಡಿ ಬರಬೇಕು ಅಂದರೆ ನಿಮಗೆ ಎರಡು ದಿನ ಕಾಲಾವಕಾಶ ಸಾಕು. ಹೇಗೆಂದರೆ ಇವತ್ತು ಬೆಳಗ್ಗೆ ತೆರಳಿ ನೀವು ಜಮ್ಮುವನ್ನು ಸೇರಿ ಜಮ್ಮುವಿನಿಂದ ಕಟ್ರಾಗೆ ಬೈ ರೋಡ್ ಅಂದರೆ ರಸ್ತೆಯಲ್ಲಿ ಟ್ರಕ್ ಮೂಲಕ ಹೋಗುತ್ತೀರಿ. ಅಲ್ಲಿಂದ ಮಾರನೇ ದಿನ ಬೆಳಗ್ಗೆ ತಾವು ಹೆಲಿಕಾಪ್ಟರ್ನಲ್ಲಿ ತಾಯಿ ದರ್ಶನಕ್ಕೆ ಹೋಗುತ್ತೀರಿ. ದೇವಸ್ಥಾನ ನೋಡಿಕೊಂಡು ಸಂಜೆ ಬೆಟ್ಟದ ಮೇಲಿಂದ ಹೆಲಿಕಾಪ್ಟರ್ನಲ್ಲಿ ಮತ್ತೆ ಕಟ್ರಾಗೆ ಇಳುತ್ತೀರಿ. ಕಟ್ರಾದಲ್ಲಿ ಉಳಿದುಕೊಂಡು ಸಂಜೆ ಫ್ಲೈಟ್ ಹತ್ತಿ ವಾಪಸ್ ಬರಬಹುದು. ಅದು ಅವೈಲಬಿಲಿಟಿ ಪ್ರಕಾರವಾಗಿ, ಅಂದರೆ ಸಿಗುತ್ತದಾ ಇಲ್ವಾ ಅಂತ ನೋಡಬೇಕಾಗುತ್ತದೆ. ಇಲ್ಲದಿದ್ದರೆ ನೀವು ಅವತ್ತು ಸ ಸಂಜೆ ಉಳಿದುಕೊಂಡು ಮಾರನೇ ದಿನ ಬೆಳಗ್ಗೆ ಜಮ್ಮುವಿಂದ ಡೈರೆಕ್ಟಾಗಿ ಬರ್ಬೋದು. ಇದು ಒಂದು ಸುಂದರ ಪ್ರೇಕ್ಷಣೀಯವಾದ ಸ್ಥಳ ಮತ್ತು ನಾವು ಮಾಡಿರುವಂಥ ಎಲ್ಲ ಪಾಪಕರ್ಮಗಳು ಕರ್ಮಗಳನ್ನು ತೊಳೆದು ಹಾಕುವಂಥ ಸ್ಥಳ. ಮಾತೆ ಜೈ ಮಾತಾದಿ ಎಂದರೆ ತಾಯಿಯ ಸ್ವರೂಪ, ವಿಶ್ವಸ್ವರೂಪ. ನೀವು ಅಂದುಕೊಂಡ ಎಲ್ಲ ಕಾರ್ಯಗಳು ಸುಭಿಕ್ಷವಾಗಿ ನಡೆಯಲು, ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಮದುವೆ ನಡೆಯಲು, ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲು, ನಿಮಗೆ ಆಶೀರ್ವಾದ ಮಾಡಲು ಆ ಮಾತಾದಿಯಲ್ಲೇ ಇದ್ದಾಳೆ ವೈಷ್ಣವ ದೇವಿ. ಅವಳನ್ನು ಶ್ರೀ ವಿಷ್ಣು ನಿನಗೆ ವೈಷ್ಣವ ದೇವಿ ಎಂದು ನಾಮಕರಣ ಮಾಡುತ್ತೇನೆ ಅಂತ ಹೇಳಿದ್ದಾನೆ. ಹಾಗಾದರೆ ಜೈ ಬೋಲೋ ಮಾತಾದಿ ಕಿ ಜೈ, ಜೈ ಬುಲಾವಾ ಆಯಾ ಹೇ ಮಾತಾನೇ ಬುಲಾಯಾ ಹೇ ಎಂದು ಇಲ್ಲಿ ಹಾಡು ಹೇಳುತ್ತಾ ನಿಮಗೆ ಎಲ್ಲರಿಗೂ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಲಾಗುತ್ತದೆ. ಇಲ್ಲಿ ಮತ್ತು ದೇವರಿಗೆ ನಿಮಗೆ ಇಷ್ಟವಾದ ದೇವರಿಗೆ ಕೊಡುವಂಥ ಎಲ್ಲ ನೈವೇದ್ಯ ಪ್ರಸಾದಗಳನ್ನು ತಮಗೆ ಕೊಡುತ್ತಾರೆ. ಅದನ್ನು ತಾವು ತಂದುಕೊಳ್ಳಬಹುದು. ಇದು ವೈಷ್ಣವ ದೇವಿಯ ಒಂದು ವಿವರಣೆ. ಮತ್ತೊಂದು ಸ್ಥಳದ ಬಗ್ಗೆ ತಮಗೆ ಮತ್ತೆ ತಿಳಿಸಿಕೊಳ್ಳುತ್ತೇನೆ. ನಮಸ್ಕಾರ.